Mumba ಆರ್ಕೆ ಡೈನೋ ನೀಲಿ ಜಾಕೆಟಿನಲ್ಲಿ, ನಿಕು ಪಪ್ಪಿ ಹಳದಿ ಬಣ್ಣದಲ್ಲೂ. ಅವರು ರಿಯೋಗೆ ಬಂದಿದ್ದಾರೆ, ಸೂರ್ಯನು ಪ್ರಕಾಶಮಾನವಾಗಿ ಹೊತ್ತಿದ್ದಾನೆ, ಬೀಚ್ಗಳನ್ನು ಅನ್ವೇಷಿಸಲು ಮತ್ತು ರಾತ್ರಿಯವರೆಗೆ ನೃತ್ಯ ಮಾಡಲು. ಕ್ರೈಸ್ತ ರಿಡೀಮರ್ ಬೆಟ್ಟದ ಮೇಲೆ ಎತ್ತರವಾಗಿ, ಕೋಪಾಕಬಾನಾ ತನಕ ಸಮುದ್ರವು ಶಾಂತವಾಗಿದೆ. ಸಾಂಬಾ ಬೀಟ್ಸ್ ಮತ್ತು ಸಮುದ್ರದ ಮೃದುವಾದ ಗರ್ಜನೆಯೊಂದಿಗೆ, ರಿಯೋದಲ್ಲಿ ಅವರು ಅನೇಕ ಸಾಹಸಗಳನ್ನು ಕಂಡುಕೊಳ್ಳುತ್ತಾರೆ. ಮೂಂಬಾ ಮತ್ತು ನಿಕು ಬೀಚ್ಗೆ ಹೋಗೋಣ, ರಿಯೋದಲ್ಲಿ ತುಂಬಾ ಹತ್ತುಕೊಳ್ಳಲು ಇದೆ. ಸಾಂಬಾ ಬೀಟ್ಸ್ನಿಂದ ನಗುವ ಸೂರ್ಯಾಸ್ತಕ್ಕೆ, ರಿಯೋದಲ್ಲಿ ಅವರು ತಮ್ಮ ಆತ್ಮವನ್ನು ಹರಿಯಲು ಬಿಡುತ್ತಾರೆ. ಇಪಾನೆಮಾ ಬೀದಿಗಳಲ್ಲಿ ಅವರು ಬಿಸಿಲಿನಲ್ಲಿ ನೃತ್ಯ ಮಾಡುತ್ತಾರೆ, ಜೀವಂತ ಸಂಗೀತದೊಂದಿಗೆ ಆನಂದವು ಈಗಲೇ ಪ್ರಾರಂಭವಾಗಿದೆ. ಕಾರ್ನಿವಾಲ್ ಪೋಟ್ಲೋಟ್ಗಳು ಮತ್ತು ಬೀದಿಗಳಲ್ಲಿ ಕಲಾ, ರಿಯೋದಲ್ಲಿ ಅವರು ಸಾಂಬಾ ಬೀಟ್ಸ್ಗೆ ನೃತ್ಯ ಮಾಡುತ್ತಾರೆ. ನೃತ್ಯ ಮಾಡುವ ಗುಂಪು ಮತ್ತು ಬೇಲಿ ತೇಲಿದ ಅನುಭವ, ಮೂಂಬಾ ಮತ್ತು ನಿಕೂ ಪ್ರದರ್ಶನ ಮಾಡಲು ಸಿದ್ಧವಾಗಿದ್ದಾರೆ. ಬೀಚ್ಗಳಿಂದ ಹಿಮಾಲಯದವರೆಗೆ ಆನಂದವು ಎಂದಿಗೂ ಕೊನೆಗೊಳ್ಳುವುದಿಲ್ಲ. ರಿಯೋದಲ್ಲಿ ಅವರು ಹುಡುಕುತ್ತಿರುವ ಸಂತೋಷವನ್ನು ಕಾಣುತ್ತಾರೆ. ಮೂಂಬಾ ಮತ್ತು ನಿಕು ಬೀಚ್ಗೆ ಹೋಗೋಣ, ರಿಯೋದಲ್ಲಿ ತುಂಬಾ ಹತ್ತುಕೊಳ್ಳಲು ಇದೆ. ಸಾಂಬಾ ಬೀಟ್ಸ್ನಿಂದ ನಗುವ ಸೂರ್ಯಾಸ್ತಕ್ಕೆ, ರಿಯೋದಲ್ಲಿ ಅವರು ತಮ್ಮ ಆತ್ಮವನ್ನು ಹರಿಯಲು ಬಿಡುತ್ತಾರೆ. ಕ್ರೈಸ್ತ ರಿಡೀಮರ್ ಆಕಾಶದಲ್ಲಿ ಎತ್ತರವಾಗಿರುವ ಕೋಪಾಕಬಾನಾ ಬೀದಿಗಳಲ್ಲಿ ಸಂಗೀತ ಹಾರುತ್ತಿದೆ. ರಿಯೋ ಡಿ ಜನೇರೋದಲ್ಲಿ ಆನಂದವು ಎಂದಿಗೂ.
ಎಂದಿಗೂ ಕೊನೆಗೊಳ್ಳುವುದಿಲ್ಲ. Mumba ಮತ್ತು ನಿಕು ತಮ್ಮ ಸ್ನೇಹಿತರೊಂದಿಗೆ ಇಲ್ಲಿ ಇದ್ದಾರೆ. Mumba ಮತ್ತು ನಿಕು ಸಂತೋಷದಿಂದ ತುಂಬಿದ ರಿಯೋ ಡಿ ಜನೇರೋದಲ್ಲಿ ಅವರಿಗೆ ಯಾವುದೇ ಭಯವಿಲ್ಲ. ಸಂಗೀತದಿಂದ ಸುಂದರ ದೃಶ್ಯಗಳವರೆಗೆ, ಅವರ ರಿಯೋ ಸಾಹಸ ರಾತ್ರಿ ಮುಗಿಯದೆ ಹಾರಿಕೆಗೆ ಹೋಗುತ್ತದೆ.
ಲೈಕ್ ಮಾಡಿ, ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mumba ಮತ್ತು ನಿಕು ಯಾವಾಗಲೂ ಪಾಸಿಟಿವ್ ದಾರಿಯಲ್ಲಿ ಇರುತ್ತಾರಲ್ಲವೇ?